ಏನ್ ತೊಂದರೆ ಇಲ್ಲ, ಬರ್ಬೋದಾ?
ಬರ್ಬೋದು ಸರ್, ತಮ್ಮದೇ ಹಾಸ್ಟೆಲ್.
ಏನಿದೆ ಊಟ? ಏನ್ ಮಾಡಿಲ್ವಾ? ನಿಮ್ಮ ಜೊತೆ DC ಬಂದಿದ್ದಾರೆ, ಬರೀ ಊಟ ಮಾಡಕ್ ಬರೀ, ಎಲ್ಲರೂ ಒಟ್ಟಿಗೆ ಮಾಡೋಣ.
ಬನ್ನಿ ಸರ್.
ನಿಮಗೆ ಭೇಟಿ ಆಗಿ ಬಂದಿದ್ದೀನಿ ನಾನು.
ಹೊರಗಡೆ ಬನ್ರಿ.
ಬನ್ನಿ ಅಮ್ಮ ಎಲ್ಲರೂ. ಹಾಯ್, ನಮಸ್ತೆ.
ನಮ್ಮ ಸಾಹೇಬರು.
ಹೇಗಿದ್ದಾರೆ ಎಲ್ಲರೂ? ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಎಲ್ಲ ಚೆನ್ನಾಗಿದೆ ಹಾಸ್ಟೆಲಲ್ಲಿ? ಏನು ತೊಂದರೆ ಇಲ್ಲ? ಯಾವರು ನಿಮ್ಮ? ಎಷ್ಟು ಬೆಡ್ ಇದೆ? ಒಳಗೆ ಹೋಗ್ಬೋದಾ?
ಬನ್ನಿ ಸರ್, ಬನ್ನಿ.
ಒಳಗೆ ಹೋಗ್ಬೋದೇನಮ್ಮ?
ಬನ್ನಿ ಸರ್, ಬನ್ನಿ ಸರ್.
ನಿಮ್ದೆಲ್ಲ ಯಾವರು? ಬಳ್ಳಾರಿ ಪ್ರಾಪರ್ ಬಳ್ಳಾರಿಯಾ? ನಿಮ್ಮ ಮರಾಠಿ ಬರ್ತದೆ ಸ್ವಲ್ಪ? ಓದ್ಬೇಕು ನೀವೆಲ್ಲ IAS ತರ. ಇನ್ಮೇಲೆ ನೆಕ್ಸ್ಟ್ ಯಾರೊಬ್ರು IAS officer ಆಗ್ಬೇಕು ಇಲ್ಲಿಂದ. ಆಗ್ತೀರಾ?
ಕೋಚಿಂಗ್ ಕ್ಲಾಸ್ ಕೊಡ್ತಾ ಇದ್ದೀವಿ ಸರ್.
What is the price of MBA? Any college, you know any of the price, MBA price? Thank you. ನಮ್ಮ ಟೀಮ್ ಇನ್ನ ಮುಂದೆ ಇದ್ದಂಗಿದೆ. ತೊಂದ್ರೆ ಇದೆಯಾ? ಬಾ, ಓಕೆ. ಹಾ, ಕಾರ್ಡ್, ಕಾರ್ಡ್. ಹಾ, ಕಾರ್ಡ್ ಇಲ್ಲ, ಕಾರ್ಡ್. Thank you. ಹಾ, ಏನ್ ಮಾಡ್ತೀರಮ್ಮ? ನಿಮ್ದು ಯಾವೂರು?
ಹಿಂದ್ ಬರ್ರಿ ಮೇಡಮ್, ಹಿಂದ್ ಬರ್ರಿ.
ಕೊಡೊಂದು ತಟ್ಟೆ ಕೊಡಮ್ಮ.
Madam, madam.
ಮಾಡಿಲ್ಲ ಊಟ? ಬರೀ, ಇಲ್ಲೇ ಮಾಡು, ಊಟ ಮಾಡೋಣ ಬರ್ರಿ. ಎಲ್ಲ ಕುಂದ್ರಬೇಕು. ಬರ್ರಿ. ಬಾರಮ್ಮ. ಊಟ ಕೊಡಿ ಅವ್ರಿಗೆಲ್ಲ. ಕೊಡಮ್ಮ, ಇಲ್ಲೇ ಕೊಡು, ತಿಂತೀನಿ. ಚೆನ್ನಾಗಿದೆಯಾ? ಡೈಲಿ ಇದೆ ಊಟನಾ? ಏನೋ ಬೇರೆ ಸ್ಪೆಷಲ್ ಇರಲ್ವಾ? ವೀಕ್ಲಿ ಒನ್ಸು ಸಂಡೇ ಏನು ಕೊಡ್ತೀರಾ? ಹಾ? ಕೊಡ್ತಾರ ಪೈಸೆ.
It's not bad, it's nice. Every day same. ಚಪಾತಿನೂ ಕೊಡ್ತಾರ? ಮೊಟ್ಟೆ ಹೆಂಗ್ ಕೊಡ್ತಾರೆ? ಯಾವಾಗ ಕೊಡ್ತಾರೆ?
ಸರಿ, ಒಳಗೆ ಹೋಗು. ಒಳ್ಳೆ
That is how it should be. ತಗೊಮ್ಮ. ಅಲ್ಲ, ಇವ್ರು ಇಷ್ಟೇ ಶಾಂತ ಇರ್ತಾರ ಏನು ಗಲಾಟೆ ಗಲಾಟೆ ಮಾಡ್ತಾರ? ಇಷ್ಟ ಶಾಂತ ಇದೀರಾ ನೀವು? ಪಕ್ಕ ಇದೆಯಲ್ಲ? ಹ್ಞೂ, ಅದೇ ಅಂತಿದ್ದೀನಿ. ಗಲಾಟೆ ಯಾರು ಮಾಡಲ್ಲ ಇಲ್ಲಿ. ಕಂಪ್ಲೇಂಟ್ ಇದೆ ಎಲ್ಲ, ರಾತ್ರಿ ಎಲ್ಲ ಇದ್ರೆ ಪಿಕ್ಚರ್ ಎಲ್ಲ ಹೋಗಿ ಬರ್ತೀರಂತ.